ಸ್ನೇಹಿತರುಗಳಿಗೆ ಸ್ವಾಗತ ಕೋರ್ತಾ, ಸತ್ಯ ಶೋಧಕ ಸಂಘ ಕರ್ನಾಟಕ ಇಲಕಲ್ ಘಟಕದ ವತಿಯಿಂದ ಇದೇ ರವಿವಾರ ಇಪ್ಪತ್ತೆರಡನೇ ತಾರೀಕಿಗೆ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡಾಕತ್ತೇವಿ. ಶಾಹು ಅಂಬೇಡ್ಕರ್ ಪರ್ವ ಅದರ ಅಂಗವಾಗಿ ಮೀಸಲಾತಿಯ ಜನಕ ಛತ್ರಪತಿ ಶಾಹು ಮಹಾರಾಜ್ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಮೀಸಲಾತಿಯ ವಾ
ಚರ್ಚೆ ಆಗಬೇಕು ಅಂತ ಹೇಳಿದ್ರಿ. ನೀವೇ ಒಂದು ಸಂವಾದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ಬಿಡ್ರಿ.
ಡೆಫಿನೆಟ್ಲಿ ಈಗ ಹೋದಲ್ಲೆಲ್ಲ ಹಂಗೆ ಮಾಡ.
ನೀವು ಕಾರ್ಯಕ್ರಮ ಮಾಡ್ತೀರಿ, ಅಲ್ಲಿ ಬಂದು ನಾವು ನಮ್ಮಂತರ ಯಾರೋ ಬಂದು ನಮ್ಮಂತರ ಬಂದು ಕೇಳ್ತಾರ, ಕೇಳಿಸ್ಕೊಂಡು ಮನೆಗೆ ಹೋಗಿ ಮರ್ತು ಬಿಡ್ತಾರ ಅದನ್ನು.
ಹೌದು,
ಚರ್ಚೆಗಳಾಗಬೇಕು, ಅದು ಪರ ಇರಲಿ ವಿರೋಧವಿರಲಿ.
ಅದು ಏನೇ ಇರಲಿ
ಈಗ ನಿಮ್ಮ ಯಾಗ ಬಂತದು ಮುಕ್ತವಾಗಿ ಚರ್ಚೆ ಆಗ್ಬೇಕು. ಅದು ಯಾವ ಯಾವುದೇ ವಿಷಯವಾಗಿರಲಿ ಮುಕ್ತವಾಗಿ ಚರ್ಚೆ ಆದ್ರಾಗ ನಮ್ಮ ನಮ್ಮ ಮನಸ್ಸಲ್ಲಿರುವಂಥ ಗೊಂದಲಗಳು ನಿವಾರಣೆ ಆಕ್ಕವ. ಅದರಿಂದ ದೊಡ್ಡರಿಂದ ಕೇಳಿದಾಗ ಗೊತ್ತಿರ, ಈಗ ಅರ್ಧಂಬರ್ಧ ಗೊತ್ತಿರ್ತೈತೆ ಕೆಲವೊಬ್ಬರಿಗೆ, ಅದನ್ನೇ ಸತ್ಯ ಅಂತ ನಂಬ್ಕೊಂಡು ಕುಂತಿರ್ತಾರ.
ಹಂಡ್ರೆಡ್ ಪರ್ಸೆಂಟ್. ಹಾಂ, ಹೌದು ಹೌದು ಹೌದು,
ಚರ್ಚೆ ಸಂವಾದಗಳಾದಾಗ ಈಗ ಸ್ಕೂ ಸ್ಕೂಲ್ ಮಕ್ಳು ಇರ್ತಾರ, ಪ್ರೈಮರಿಯಿಂದ ಬೇಡ, at least P U C degree ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆನಾದ್ರೂ ಇಡ್ರಿ ಮೀಸಲಾತಿ ಬಗ್ಗೆ, ಅಥವಾ ಅವ್ರನ್ನ ಚರ್ಚಾಕೂಟಕ್ಕೆ ಕರೆದು ನಿಮ್ಮ ಅನಿಸಿಕೆಗಳನ್ನ ಕೇಳಿ ಅವ್ರಿಗೆಲ್ಲರೂ ಗೊಂದಲ ನಿರ್ಮಾಣ ಕಾರ್ಯಕ್ರಮ ಮಾಡ್ಬೇಕಂತ ನಂದು ಅಭಿಪ್ರಾಯ.
ಇದು ಹಂಡ್ರೆಡ್ ಪರ್ಸೆಂಟ್. ನಾವು ಎಲ್ಲ ಕಡೆ ಈಗ ಹಂಗೆ ಮಾಡಾಕತ್ತೀವಿ ಸರ್. ಅಂದ್ರೆ ವಿದ್ಯಾರ್ಥಿಗಳನ್ನ ಯಾಕೆ ಸೇರಿಸ್ಕೊಡ್ದಂದ್ರೆ ಸ್ವಲ್ಪ ರಿಸರ್ವೇಷನ್ ಬೆನಿಫಿಷರಿಗಳು ಅವರು, ಆಮ್ಯಾಗ ನೌಕರನು ಕರೆದ್ವಿ, ಅವರು ರಿಸರ್ವೇಷನ್ ಬೆನಿಫಿಷರಿ. ಸೊ ಮೀಸಲಾತಿ ಬಗ್ಗೆ ಮೊದಲು ಅವ್ರಿಗೆ ಒಂದು ಕ್ಲಾರಿಟಿ ಬರಲಿ ಅಂತೇಳಿ. ಆಮ್ಯಾಗ ನೀವು ಹೇಳ್ದಂಗೆ ಕಾರ್ಯಕ್ರಮ ಮುಗೀತಿದ್ದಂಗೆ ಅವ್ರದ್ದು ಏನೋ ಗೊಂದಲ, ಈಗ ಅವ್ರು ಏನೋ ಒಂದು ಹೊಸ ವಿಚಾರ ಕೇಳಿದಾಗ ಅವ್ರಿಗೆ ಒಂದು ಏನೋ ಪ್ರಶ್ನೆಗಳು ಬಂದೇ ಬರ್ತಾವೆ. ಸೊ ಆ ಪ್ರಶ್ನೆಗಳನ್ನು ಅವರು ನೇರವಾಗಿ ಮುಂದಿಟ್ಟು ಅದಕ್ಕೆ ಉತ್ತರನ ಪಡ್ಕೊಳ್ಳಿ ಅಂತ ನಾವು ಹೇಳಕತ್ತೀವಿ. ಸೊ ಎಲ್ಲ ಕಡೆ ಆ ಥರದ ಸಂವಾದಗಳು, ಯಾಕಂದ್ರೆ ಸಂವಾದಗಳಿದ್ದಾಗ ಇದ್ರ ಬಗ್ಗೆ ಕ್ಲಾರಿಟಿ ಬರೋದು. ನಾವೇನೋ ಹೇಳ್ತೀವಿ, ಅವ್ರು ಕೇಳ್ಕೊಂಡಾರ, ನೀವು ಹೇಳ್ದಂಗೆ ಅಲ್ಲಿ ಕಿವಿ ತುಂಬ್ಕೊಂಡು ಹೋಗ್ಬಿಡ್ತಾರೆ, ಹೊರಗಡೆ ಹೋಗಿ ಅದು.
ಯಾಕೆ ಮಾತು ಹೇಳಿದಂದ್ರೆ ನಮ್ಮಲ್ಲಿ ಗೊಂದಲಗಳನ್ನ ಸೃಷ್ಟಿ ಮಾಡ್ತಾರೆ.
ಹೌದು
ಮೀಸಲಾತಿ ನಮ್ಮ ತಲೆ ಏನು ತುಂಬಿರ್ತಾರ, ಮೀಸಲಾತಿ ಅಂಬೇಡ್ಕರ್ ಐವತ್ತು ವರ್ಷ ಮಾತ್ರ ಬರ್ದಿದ್ರು. ಈಗ ಕೆಲವೊಬ್ರಿಗೆ ಗೊತ್ತಿರಲ್ಲ ಏನಾಗೈತಿ ಅಂತ.
ಹೌದು
ನಮಗೂ ನಾವು ಗೊಂದಲದೊಳಗೆ ಅದೀವಿ, ಅದ್ರೊಳಗೆ ಅದು ಏನೋ ಸ್ಪಷ್ಟೀಕರಣ ಅಥವಾ ಹಿರಿಯರಿಂದ ಅಥವಾ ದೊಡ್ಡರಿಂದ ವಾಗ್ಮಿಗಳಿಂದ ಬಂದಾಗ ಜನರಲ್ಲಿರುವ ಸಮಸ್ಯೆ ನಿವಾರಣೆ ಆಗುತ್ತಾ, ಕಾನ್ಫ್ಲಿಕ್ಟ್ಗಳು ನಿವಾರಣೆ ಆಕಾವ ಅದರಿಂದ.
ಹ್ಞೂ ಹೌದು, ಅದು ಹಂಡ್ರೆಡ್ ಪರ್ಸೆಂಟ್. ಆಮ್ಯಾಗ ಇದು ರಿಸರ್ವೇಷನ್ ಅನ್ನೋದು ಅಂಬೇಡ್ಕರ್ ಕಾನ್ಸೆಪ್ಟ್ ಅಂತೂ ಅಲ್ಲ, ನಾ ಹೇಳಿದೆ ನೀನು.
ಯಾಕಂದ್ರೆ ಸಂವಿಧಾನದಾಗ ರಿಸರ್ವೇಷನ್ ಬರೋದಕ್ಕಿಂತ ಮುಂಚೆನೆ ಎಸ್ ಸಿ ಎಸ್ ಟಿಗಳಿಗೆ ಆ್ಯಕ್ಚುಲಿ ರಿಸರ್ವೇಷನ್ ಬಂದಿರೋ ಸರ ಹತ್ತೊಂಬತ್ತು ನೂರ ನಲ್ವತ್ತ್ಮೂರರಿಂದ ಎಂಟು ಪಾಯಿಂಟ್ ಮೂವತ್ತ್ಮೂರು ಪರ್ಸೆಂಟ್ ಇಂಡಿಯಾದಾಗ ಫಸ್ಟ್ ಡಿಕ್ಲರೇಷನ್ ಆಗಿರೋದು. ಅದಕ್ಕಿಂತ ನಲವತ್ತೊಂದು ವರ್ಷ ಮುಂಚೆನೆ, ಅಂದ್ರೆ ಎಸ್ ಸಿ ಎಸ್ ಟಿಗಳು ಐಡೆಂಟಿಫಿಕೇಶನ್ ಆಗಿರೋದು ಹತ್ತೊಂಬತ್ತು ನೂರ ಮೂವತ್ತೈದರ ನಂತರ. ಈ ಫಸ್ಟ್ ಈ ಕಾಸ್ಟ್ ಸೆನ್ಸಸ್ ಆಗಿರೋದು ಹತ್ತೊಂಬತ್ತು ನೂರ ಹನ್ನೊಂದು. ಆ ಹತ್ತೊಂಬತ್ತು ನೂರ ಹನ್ನೊಂದರಾಗ ಆ್ಯಕ್ಚುಲಿ ಈ ಅಸ್ಪೃಶ್ಯರನ್ನ ಐಡೆಂಟಿಫಿಕೇಶನ್ ಮಾಡಕ್ಕೆ ಹಚ್ಚಿದವರು ಮುಸಲ್ಮಾನರು. ಯಾಕಂದ್ರೆ ಅವಾಗ ಸೆನ್ಸಸ್ಗಳು ಹೆಂಗೆ ಆಗ್ತಿದ್ವು ಅಂದ್ರೆ ಹಿಂದೂಗಳು, ಮುಸಲ್ಮಾನರು, ಜೈನರು, ಸಿಖ್ರು ಧರ್ಮದ ಆಧಾರ ಮ್ಯಾಗ ರಿಸರ್ವೇಷನ್ ಹಿಂಗೆ ಇದೇನು ಸೆನ್ಸಸ್ ಆಗ್ತಿತ್ತು.
ಮುಸಲ್ಮಾನರು, ಜೈನರು, ಧರ್ಮದ
ಆಮ್ಯಾಗ ಅವಾಗ ಬ್ರಿಟಿಷರು ಏನು ಮಾಡಿದ್ರು ಅಂದ್ರೆ ಬ್ರಿಟಿಷರು ಕೊಟ್ಟಿದ್ದು first political reservation. Political reservation ಹೆಂಗಿತ್ತಂದ್ರೆ ಈಗ ಮುಸಲ್ಮಾನರು ಅವರಿಗೆ ಪ್ರತ್ಯೇಕ ರಿಸರ್ವೇಷನ್ ಕೊಡ್ತಿದ್ರು. ಮುಸಲ್ಮಾನ್ ಕ್ಷೇತ್ರಗಳು ಎಲ್ಲಿರ್ತಿದ್ವಲ್ಲ ಅಲ್ಲಿ ಮುಸಲ್ಮಾನರ ಅಭ್ಯರ್ಥಿಗಳಾಗ್ತಿದ್ರು.
ಅಲ್ಲಿ ಅಲ್ಲಿ ರಿಸರ್ವೇಷನ್. ಹೌದು ಹೌದು
ಅವ್ರಿಗೆ ಓಟ್ ಹಾಕೋರು ಕೇವಲ ಮುಸಲ್ಮಾನರಿ, ಬೇರೆದವ್ರು ಯಾರು ಓಟ್ ಹಾಕೋಂಗಿರ್ಲಿಲ್ಲ ಅವ್ರಿಗೆ. ಸೊ ಅಂದ್ರೆ ಧರ್ಮದ ಆಧಾರ ಮ್ಯಾಗ ಅವ್ರಿಗೆ ಮೀಸಲು ಕ್ಷೇತ್ರ ಫಿಕ್ಸ್ ಆಗೋ ಸಂದರ್ಭದೊಳಗ ಒಂದು ಗೊಂದಲ ಹೇಳ್ತಾ ಹತ್ತೊಂಬತ್ ನೂರ ಒಂಬತ್ತರೊಳಗ ಗೋ ಏನು ಕೌನ್ಸಿಲ್ ಆಕ್ಟ್ ಆಫ್ ಇಂಡಿಯಾ ಅಂತ ಒಂದು ಒಂದು ಕಾಯ್ದೆ ಬರುತ್ತೆ. ಈಗ ಐದು ವರ್ಷಕ್ಕೆ ಒಂದ್ಸರಿ ಚುನಾವಣೆ, ಅವಾಗ ಹತ್ತು ವರ್ಷಕ್ಕೆ ಒಂದ್ಸರಿ. ಅಂದ್ರೆ ಹತ್ತು ವರ್ಷಕ್ಕೆ ಒಂದ್ಸರಿ ಕಾಯ್ದೆಗಳು ಚೇಂಜ್ ಆಗ್ತಿದ್ವು. ಬ್ರಿಟಿಷರು ಕೌನ್ಸಿಲ್ ಆಕ್ಟ್ಗಳನ್ನು ತಗೊಂಡು ಬಂದಾರಲ್ಲ, ಅದರೊಳಗೆ ಹತ್ತೊಂಬತ್ತು ನೂರ ಒಂಬತ್ತರ ಕೌನ್ಸಿಲ್ ಆಕ್ಟ್ ಏನು ಹೇಳುತ್ತಂದ್ರ ಭಾರತೀಯರಿಗೆ ರಾಜಕಾರಣ ಪ್ರವೇಶ ಮಾಡ್ಲಿಕ್ಕೆ ಅದು ಅವಕಾಶ ಕೊಡುತ್ತೆ. ಸೊ ಅದು ಅವಕಾಶ ಕೊಟ್ಟಾಗ ಅವರು ಸೆನ್ಸಸ್ ಅನ್ನ ಡಿಪೆಂಡ್ ಮಾಡ್ತಾರೆ. ಸೊ ಹಿಂದೂಗಳು ಇಷ್ಟ ಅದಾರ, ಕ್ರಿಶ್ಚಿಯನ್ರು ಇಷ್ಟ ಅದಾರ, ಮುಸಲ್ಮಾನರು ಇಷ್ಟ ಅದಾರ. ಹಂಗಾರೆ ಅವರಿಗೆ ಆ ಆ ಪರ್ಸೆಂಟೇಜ್ ಆಧಾರ ಮ್ಯಾಗ ಅವ್ರಿಗೆ ಮೀಸಲಾತಿ ಡಿಕ್ಲರೇಷನ್ ಆಗುತ್ತೆ.
ಮೀಸಲಾತಿ
ಅವಾಗ ಈ ಮುಸಲ್ಮಾನರಿಗೆ ಒಂದಿಷ್ಟು ಗೊಂದಲ ಕ್ರಿಯೇಟ್ ಆಗತ್ತೆ. ಏನಂದ್ರ ಇವರು ಹಿಂದೂಗಳಂತ ಏನು ಎಲ್ಲರೂ ಹೇಳ್ಕೊತಾರಲ್ಲ, ಇದ್ರೊಳಗೆ ಖರೆ ಖರೆ ಹಿಂದೂಗಳ ಅಲ್ಲದೆ ಇದ್ದವ್ರು ಭಾಳ ಜನ ಅದಾರ. ನಿಜವಾಗ್ಲೂ ಹಿಂದೂಗಳು ಅಲ್ಲದೆ ಇದ್ದವ್ರು ಭಾಳ ಜನ ಅದಾರ. ಆದ್ರೆ ಇವರು ಹಿಂದೂಗಳೊಳಗನ ಏನ್ ಮೇಲ್ಜಾತಿಗಳದಾರಲ್ಲ, ನಾವೆಲ್ಲರೂ ಹಿಂದೂಗಳಂತೇಳಿ ಹೆಚ್ಚಿಗೆ ಸ್ಥಾನ ತಗೊಳಕತ್ತಾರ.
ತಗೊಂತಾರೆ.
ಅವ್ರಿಗೆ ಕೊಡಂಗಿಲ್ಲ, ಇವ್ರು ತಗೋತಾರ. ಅದಕ್ಕೆ ಅವ್ರು ಏನ್ ಮಾಡ್ತಾರ, ಅವಾಗ ಹತ್ತೊಂಬತ್ ನೂರ ಒಂಬತ್ತರೊಳಗ ಮಾರ್ಲೆ ಮಿಂಟೋ ಕಮಿಷನ್ ಇತ್ತು. ಮಾರ್ಲೆ ಮಿಂಟೋ, ಲಾರ್ಡ್ ಮಾರ್ಲೆ ಮಿಂಟು ಅವ ಸ್ಟೇಟ್ ಸೆಕ್ರೆಟರಿ. ಅವಾಗ ಅವಂಗೊಂದು ರಿಪ್ರೆಸೆಂಟೇಷನ್ ಕೊಡ್ತಾರೆ. ಏನ್ ಕೊಡ್ತಾರಂದ್ರ, ನೀವು ಕಾಸ್ಟ್ ಸೆನ್ಸ್ ಮಾಡ್ರಿ, ಹಿಂದೂಗಳೊಳಗನ ಹಿಂದೂಗಳು ನೂರಕ್ಕೆ ನೂರಷ್ಟು ಹಿಂದೂಗಳು ಅಲ್ಲದೆ ಇದ್ದವ್ರು ಅದಾರ, ಅದನ್ನ ನೀವು ಪತ್ತೆ ಹಚ್ಚಿ ಅವ್ರನ್ನ ಸಪ್ರೇಟ್ ಮಾಡಿದ್ರಿ ಅಂದ್ರೆ ಸಾಪೇಕ್ಷವಾಗಿ ಹಿಂದೂಗಳಷ್ಟೇ ನಾವು ಸಂಖ್ಯೆ ಒಳಗೆ ಬರ್ತೀವಿ, ದಯವಿಟ್ಟು ಇದನ್ನ ಮಾಡ್ಬೇಕಂತೇಳಿ ಮುಸಲ್ಮಾನರು ಆಗಾ ಖಾನ್ ಅಂತ ಒಬ್ಬ ರಾಜ ಇದ್ದ ಪೂನಾದಾಗ, ಅವನ ನೇತೃತ್ವದೊಳಗೆ ಒಂದು ರಿಪ್ರೆಸೆಂಟೇಷನ್ ಹೋಗುತ್ತೆ. ಹತ್ತೊಂಬತ್ ನೂರ ಒಂಬತ್ತರೊಳಗೆ ಅದು ಏನು ಮುಸಲ್ಮಾನರ ರಿಪ್ರೆಸೆಂಟೇಷನ್ ಕೊಟ್ಟರು, ಹತ್ತೊಂಬತ್ತು ನೂರ ಹತ್ತೊಂಬತ್ ನೂರ ಹನ್ನೊಂದರದ ಕ್ಯಾಸ್ಟ್ ಸೆನ್ಸಸ್ದೊಳಗ ಫಸ್ಟ್ ಹಂಡ್ರೆಡ್ ಪರ್ಸೆಂಟ್ ಹಿಂದೂಗಳಲ್ಲದೆ ಇದ್ದವ್ರನ್ನ ನಾಲ್ಕುನೂರ ಇಪ್ಪತ್ತೊಂಬತ್ತು ಜಾತಿಗಳನ್ನ ಬ್ರಿಟಿಷರು ಐಡೆಂಟಿಫೈ ಮಾಡಿದ್ರು. ನಾಲ್ಕುನೂರ ಇಪ್ಪತ್ತೊಂಬತ್ತು ಜಾತಿಗಳು ನೂರಕ್ಕೆ ನೂರಷ್ಟು ಹಿಂದೂಗಳಲ್ಲದೆ ಇರೋರು. ಅವ್ರನ್ನ ಪತ್ತೆ ಹಚ್ಚಿ ಅವ್ರಿಗೆ ರಿಪ್ರೆಸೆಂಟೇಷನ್ ಕೊಟ್ಟರು. ಅವ್ರನ್ನ ಏನಂತ ಕರಿಬೇಕೀಗ? ನೂರಕ್ಕೆ ನೂರಷ್ಟು ಹಿಂದೂಗಳಲ್ಲದೆ ಇದ್ದವರು ಇವ್ರಿಗೆ ಇವ್ರನ್ನ ಹೆಂಗೆ ಹಿಂದೂಗಳಲ್ಲ ಅಂತ ಅನ್ಬೇಕಂದಾಗ ಹತ್ತು ಮಾನದಂಡಗಳನ್ನು ಬಳಸಿದ್ರಿ. ಹತ್ತು ಮಾನದಂಡಗಳ ಆಧಾರ ಮ್ಯಾಗ ಇವರು ಹಂಡ್ರೆಡ್ ಪರ್ಸೆಂಟ್ ಹಿಂದೂಗಳಲ್ಲ, ಇವ್ರನ್ನ ಅನ್ಟಚೇಬಲ್ ಅಂತೇಳಿ ಕರಿಬೇಕಂತೇಳಿ ಫಸ್ಟ್ ಹೆಸರು ಕೊಟ್ಟಿರೋರು ಬ್ರಿಟಿಷರು. ಅದನ್ನ ಅನ್ಟಚೇಬಲ್ಸ್ ಅಂದ್ರೆ ಇವರು ಮುಟ್ಟಲ ಅಸಾಧ್ಯರು ಅಂತೇಳಿ ಅವ್ರಿಗೆ ಹೆಸರಿಟ್ಟು ನಾಲ್ಕುನೂರ ಇಪ್ಪತ್ತೊಂಬತ್ತು ಜಾತಿನ ಐಡೆಂಟಿಫೈ ಮಾಡಿ ಪೊಲಿಟಿಕಲ್ ರಿಪ್ರೆಸೆಂಟೇಷನ್ ಕೊಟ್ಟರು.
ಅಸ್ಪೃಶ್ಯರು,
ನೆಕ್ಸ್ಟು ಹತ್ತೊಂಬತ್ತು ನೂರ ಹನ್ನೊಂದರೊಳಗಾಗಿರೋದು ನೆಕ್ಸ್ಟ್ ಸೆನ್ಸಸ್ಸು ಹತ್ತೊಂಬತ್ತು ನೂರ ಇಪ್ಪತ್ತೊಂದು. ಹತ್ತೊಂಬತ್ತು ನೂರ ಇಪ್ಪತ್ತೊಂದರೊಳಗೆ ಮತ್ತೊಂದಿಷ್ಟು ಸುಧಾರಣೆ ಆತ್ರಿ. ಅನ್ಟಚಬಲ್ ಇದ್ದವ್ರನ್ನ ಡಿಪ್ರೆಸ್ಡ್ ಕ್ಲಾಸ್ ಅಂತ ಐಡೆಂಟಿಫೈ ಮಾಡಿದ್ರು. ಡಿಪ್ರೆಸ್ಡ್ ಕ್ಲಾಸ್, ಈ ಡಿಪ್ರೆಸ್ಡ್ ಕ್ಲಾಸ್ ಇದ್ದವರು ಹತ್ತೊಂಬತ್ತು ನೂರ ಮೂವತ್ತೊಂದರ ಜನಗಣತಿ ಒಳಗ ಇವ್ರಿಗೆ ಹೆಸರುಗಳನ್ನು ಮತ್ತೆ ಚೇಂಜ್ ಮಾಡಿದರು. ಅನ್ಟಚಬಲ್ಸ್ ಹತ್ತೊಂಬತ್ತು ನೂರ ಹನ್ನೊಂದರೊಳಗ, ಹತ್ತೊಂಬತ್ತು ನೂರ ಇಪ್ಪತ್ತೊಂದರೊಳಗ ಡಿಪ್ರೆಸ್ಡ್ ಕ್ಲಾಸ್, ಹತ್ತೊಂಬತ್ತು ನೂರ ಮೂವತ್ತೊಂದರೊಳಗ ಅವ್ರನ್ನ scheduled caste and scheduled tribe ಅಂತ ಮಾಡಿದ್ರು.
ಟ್ರೈಬಲ್ಸ್.
ಈ ಸ್ಕೆಡ್ಯೂಲ್ಡ್ ಟ್ರೈಬ್ಸ್ ಅಥವಾ ಸ್ಕೆಡ್ಯೂಲ್ಡ್ ಕಾಸ್ಟ್ ಅನ್ನೋದಕ್ಕಿಂತ ಮುಂಚೆ ಅಂಬೇಡ್ಕರ್ ಮೂರು ಹೆಸರನ್ನ ಸೂಚನೆ ಮಾಡಿದರು. ಇವ್ರನ್ನ ನೀವು ಪ್ರೊಟೆಸ್ಟೆಂಟ್ ಹಿಂದೂಗಳಂತೇಳಿ ರೆಕಾರ್ಡ್ ಮಾಡ್ರಿ ಅಥವಾ ನಾನ್ ಹಿಂದೂಸ್ ಅಂತ ರೆಕಾರ್ಡ್ ಮಾಡ್ರಿ. ಮೂರು ಹೆಸರು ಕೊಟ್ಟಿದ್ರು ಅವರಿಗೆ. ಸೊ ಅದನ್ನ ಬಿಟ್ಟು, ಯಾಕಂದ್ರೆ ಇಲ್ಲಿ ಒಂದು ಸ್ವಲ್ಪ ಗೊಂದಲ ಕ್ರಿಯೇಟ್ ಆಗಿತ್ತಲ್ಲ, ಏ ನೀವು ಹಂಗೆ ಮಾಡಿಬಿಟ್ರೆ ಹಿಂದೂ ಧರ್ಮ ಹೊಡೆದು ಬಿಡ್ತೈತೆ ಹಂಗೆ. ಅವಾಗ ಕಾಂಗ್ರೆಸ್ನಲ್ಲಿ ಇದ್ರು ಸರ್ ಅವಾಗೆಲ್ಲ ಅಹವಾಲುಗಳಿದ್ವು. ಅದಕ್ಕೆ ಬ್ರಿಟಿಷರು ಏನು ಮಾಡಿಬಿಟ್ರು, ಒಂದು ಕಾಮನ್ ಹೆಸರು ಪರಿಶಿಷ್ಟ ಜ ಸ್ಕೆಡ್ಯೂಲ್ಡ್ ಕ್ಯಾಸ್ಟ್ ಅಂತ ಮಾಡಿದ್ರು. ಈ ಸ್ಕೆಡ್ಯೂಲ್ಡ್ ಕಾಸ್ಟ್ ಮತ್ತು ಟ್ರೈಬ್ ಅಂತ ಐಡೆಂಟಿಫಿಕೇಶನ್ ಆದ್ಮ್ಯಾಗ ಇವ್ರಿಗೆ ಹತ್ತೊಂಬತ್ತು ನೂರ ನಲ್ವತ್ಮೂರೊಳಗೆ ಫಸ್ಟ್ ರಿಸರ್ವೇಷನ್ ಬಂದಿರೋದು, ಹತ್ತೊಂಬತ್ತು ನೂರ ಎರಡರೊಳಗೆ ರಿಸರ್ವೇಷನ್ ಬಂದಿರೋದು ಇಂಡಿಯಾದಾಗ ನಿಜವಾಗ್ಲು, ಹೌದಾ? ಹತ್ತೊಂಬತ್ತು ನೂರ ನಲ್ವತ್ಮೂರು ಹತ್ತೊಂಬತ್ತು ನೂರ ಎರಡು ಅಂದ್ರೆ ನೀವು ನಲವತ್ಮೂರೊಳಗೆ ಎರಡು ವರ್ಷ ಮೈನಸ್ ಮಾಡಿದ್ರೆ ನಲವತ್ತೊಂದು ವರ್ಷ. ಅಂದ್ರೆ ಅಂಬೇಡ್ಕರ್ ಅಥವಾ ಬ್ರಿಟಿಷ್ ಕಾಯ್ದೆಗಳು ಏನಿದ್ವಲ್ಲ ಇದರೊಳಗೆ ಪರಿಶಿಷ್ಟ ಜಾತಿ ಅಂತ ಐಡೆಂಟಿಫಿಕೇಶನ್ ಆಗಿ ಅವ್ರ ಮೀಸಲಾತಿ ಪಡ್ಕೊಳ್ಳೋದಕ್ಕಿಂತ ಹಿಂದೆ ನಲವತ್ತೊಂದು ವರ್ಷ ಹಿಂದೆನೆ ರಿಸರ್ವೇಶನ್ ಬಂದಿತ್ತು ಇದು, ಹೌದಲ್ರಿ? ಎಸ್ ಸಿ ಎಸ್ ಟಿಗಳಿಗೆ ಕಾನೂನುಬದ್ಧವಾಗಿ ರಿಸರ್ವೇಶನ್ ಸಿಕ್ಕ ತಕ್ಷಣ ಗೊಂದಲಗಳು ಕ್ರಿಯೇಟ್ ಆದವು.
ಇದು ಇತಿಹಾಸ, ಇದು ರಾಜಕಾರಣ. ಅದಕ್ಕೆ ಇದನ್ನ ಈ ಸೂಕ್ಷ್ಮತೆಗಳು ಸಮಾಜಕ್ಕೆ ಅರ್ಥ ಆಗಬೇಕು. ಇದನ್ನ ನಾವು ತಿಳಿಸಿ ಹೇಳಕ್ ಹೊಂಟೀವಿ. ಇದು ಎಲ್ಲಿಯಾದ್ರೂ ನೀವು ಕೇಳಿಲ್ಲ, ಬಹುಶಃ ಕೇಳಿಲ್ಲ ಅಂತ ಅನ್ಕೋತೀನಿ ನಾನು. ಕೇಳಿರಿ ಯಾವಾಗಾದ್ರೂ? ಕೇಳಿಲ್ಲ. ಯಾಕೆ ನಾವು ಇದನ್ನ ಕೈಗೆ ತಗೊಂಡಿವಿ ಅಂದ್ರೆ, ಈ ಈ ಸದ್ಯ ಸಂವಿಧಾನದ ರಿಸರ್ವೇಶನ್ ಐತಿ, ಸರ್ಕಾರಿ ಕ್ಷೇತ್ರದೊಳಗೆ ರೀ ನೌಕರಿಗಳಿಲ್ಲ. ಸರ್ಕಾರಿ ಕ್ಷೇತ್ರದಾಗ ಈಗಲೂ ಕೂಡ ನೀವು ಹುಡುಕ್ಯಾಡ್ರಿ, ಪ್ರತಿ ವರ್ಷ ಈಗ ಕೇಂದ್ರ ನೈಂಟಿ ಫೋರ್ದಿಂದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಡಿಪಾರ್ಟ್ಮೆಂಟ್ ಆಫ್ ಡಿಸ್ಇನ್ವೆಸ್ಟ್ಮೆಂಟ್ ಅಂತೇಳಿ ಸರ್ಕಾರದ ಇಲಾಖೆನ ಐತಿ. ಡಿಪಾರ್ಟ್ಮೆಂಟ್ ಆಫ್ ಡಿಸ್ಇನ್ವೆಸ್ಟ್ಮೆಂಟ್ ಅಂದ್ರೆ ಬಂಡವಾಳ ಹಿಂತೆಗೆತ ಇಲಾಖೆ ಅಂತ ಮಾಡ್ಯಾರ. ಎಲ್ಲ ರಾಜ್ಯದೊಳಗೂ ಅದು ಕೆಲಸ ಮಾಡಕತ್ತೈತಿ, ಕೇಂದ್ರದೊಳಗೂ ಐತಿ. ಆದ್ರೆ ಕೆಲಸ ಏನಂದ್ರ ಸರ್ಕಾರಿ ಕ್ಷೇತ್ರದ ಬಂಡವಾಳನ ವಾಪಸ್ ತಗೊಳ್ಳೋದು, ಅಂದ್ರೆ ಸರ್ಕಾರದ ಉದ್ಯಮಗಳನ್ನ ಪ್ರೈವೇಟೈಸ್ ಮಾಡೋದು. ಹೆಚ್ಚು ಹೆಚ್ಚು ಖಾಸಗೀಕರಣ ಆಗಕತ್ತಿರೋದು ಆ ಇಲಾಖೆದಿಂದನ. ಈಗ ಹೋದ್ ಸರಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ನೀವು ಸ ಇದನ್ನ ತೆಗೆದು ನೋಡ್ರಿ ಡಾಟಾಸ್, ಗ್ರಾಮೀಣ ಅಭಿವೃದ್ಧಿ ಸಚಿವಾಲಯದ ರಿಪೋರ್ಟ್ ಕೂಡ ಹೇಳುತ್ತೆ ಆರು ಸಾವಿರ ಕೋಟಿ ಏನು ಸಾರ್ವಜನಿಕ ಬಂಡವಾಳನ ವಾಪಸ್ ತಗೊಂಡಾರ. ಇಲ್ಲಿ ಜನಸಂಖ್ಯೆ ಹೆಚ್ಚಾಗಕತ್ತೈತಿ, ವಿದ್ಯಾವಂತರ ಸಂಖ್ಯೆ ಹೆಚ್ಚಾಗಕತ್ತೈತಿ, ನೌಕರಿಗಳು ಹೆಚ್ಚು ಬೇಕಾಗ್ಯಾವ. ಅಂದ್ರೆ ಸರ್ಕಾರದ ಜವಾಬ್ದಾರಿ ಏನೈತಿ, ನೌಕರಿಗಳನ್ನ ಹೆಚ್ಚು ಮಾಡ್ಬೇಕು, ಇಲಾಖೆಗಳನ್ನ ಹೆಚ್ಚು ಮಾಡ್ಬೇಕು, ಉದ್ಯಮಗಳನ್ನ ಹೆಚ್ಚು ಮಾಡ್ಬೇಕು.
ಹೆಚ್ಚು ಮಾಡೋದು.
ನೀವು ತೊಂಬತ್ನಾಲ್ಕರಿಂದ ಇಲ್ಲಿವರೆಗೆ ನಾನು ಆನ್ ರೆಕಾರ್ಡ್ ಹೇಳಾಕತ್ತೀನಿ, ಬರೆದು ಕೊಡಾಕತ್ತೀನಿ, ಯಾವುದೇ ಇಲಾಖೆ ಚಾಲೂ ಆಗಿಲ್ಲ. ಇಲಾಖೆಗಳನ್ನ ಬಂದ್ ಮಾಡೋ ಕೆಲಸ ನಡೆದೈತಿ. ಹೊಸ ಇಲಾಖೆಗಳು ಕ್ರಿಯೇಷನ್ ಇಲ್ರಿ, ಉದ್ಯಮಗಳು ಕ್ರಿಯೇಟ್ ಆಗಾಕತ್ತಿಲ್ರಿ, ಇದ್ದಷ್ಟು ನೌಕರಿಗಳನ್ನ ಬಂದ್ ಮಾಡಾಕತ್ತಾರ. ಅಂದ್ರೆ ಏನ್ ಅರ್ಥ? ಸಂವಿಧಾನದ ವಿರುದ್ಧ ನಡವಳಿಕೆಗಳು ಚಾಲೂ ಆಗ್ಯಾವ. ಒಂದ್ ಕಡೆ ಸಂವಿಧಾನದಾಗ ಮೀಸಲಾತಿನ ವಿರೋಧ ಮಾಡ್ತೀರಿ, ಅದ್ರ ಬಗ್ಗೆ ಪ್ರತಿದಿನ ಹೀಯಾಳಿಸ್ತೀರಿ. ಇನ್ನೊಂದ್ ಕಡೆ ನೌಕರಿಗಳು ಇಲ್ದಂಗ ಮಾಡಾಕತ್ತೀರಿ. ಎರಡು ಕೆಲಸ ಏಕಾಲಕ್ಕೆ ನಡೆದಾವ. ಇದು
ಮೀಸಲಾತಿ ಸರ್, ಮೀಸಲಾತಿಯನ್ನ ತೆಗೆದು ಹೋಗೋದ್ರ ವಿರೋಧಗಳು ವ್ಯಕ್ತ ಆಗ್ತಾವ. ನಮ್ಮ ಒಂದು ಪ್ರೈವೇಟೈಸೇಷನ್ ಮಾಡಿದ್ರೆ ತಾನಾಗೆ ಹೋಗುತ್ತಾರ ನಿಮ್ಮ ಮಾತಿನ ತಾತ್ಪರ್ಯ.
ಇದು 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 ಕಂಡುಕೊಂಡಾರ, ಇದು ಅವ್ರು ಕಂಡುಕೊಂಡ್ರು ದಾರಿ. ಅಂದ್ರೆ ನೇರವಾಗಿ ಅದ್ರ ಕೈ ಹಾಕಿದ್ವು ಅಂದ್ರೆ ವಿರೋಧ ಹೆಚ್ಚಾಗ್ತಾವ. ನೌಕರಿಗಳು ಇಲ್ದಂಗೆ ಮಾಡಿಬಿಟ್ರೆ ಈಸಿಯಾಗಿ ಇದನ್ನ ಮುಗಿಸ್ಬಿಡ್ಬೋದು ಅಂತ ಅವ್ರ ತಲೆ ಬಂದೈತಿ. ಸೊ ಇದನ್ನ ಮಾಡಾಕತ್ತಾರ. ಮತ್ತೆ ಇನ್ನೊಂದು ತಾವು ಹೇಳಿದ್ರಿ, ರಿಸರ್ವೇಶನ್ಗೆ ಕಾಲಮಿತಿ ಇಲ್ಲ. ಸಂವಿಧಾನದ ಯಾವುದೇ ಅನುಚ್ಛೇದ ತಗೊಳ್ರಿ, ಈ ಎಸ್ ಸಿ ಎಸ್ ಟಿಗಳಿಗೆ ಮೂರು ಥರದ ರಿಸರ್ವೇಶನ್ ಐತಿ. ಒ ಬಿ ಸಿಗಳಿಗೆ ಸಂವಿಧಾನ ಜಾರಿಯಾದ ನಲ್ವತ್ತೆರಡು ವರ್ಷದ ನಂತರ ಮೀಸಲಾತಿ ಬಂದಿರೋದು. ಸಂವಿಧಾನ ಜಾರಿಯಾದ ನಲ್ವತ್ತು ಆರ್ಟಿಕಲ್ ತ್ರೀ ಫಾರ್ಟಿ ಸಂವಿಧಾನದಾಗ ಹತ್ತೊಂಬತ್ತು ನೂರ ಐವತ್ತರೊಳಗೆ ಸಿಕ್ಕೈತಿ.
ತ್ರೀ ಫಾರ್ಟಿ ಏನು ಹೇಳುತ್ತಂದ್ರೆ those who are socially and educationally backwards ಅವ್ರನ್ನ ಐಡೆಂಟಿಫೈ ಮಾಡಿರಿ ಅಂತೇಳಿ ರಾಷ್ಟ್ರಪತಿಗೆ ಅಧಿಕಾರ ಕೊಟ್ಟೈತ್ರಿ.
Backwards
ಆತ ಒಂದು ಕಮಿಷನ್ ಮಾಡಿ ಅವರಿಗೆ ತುರ್ತಾಗಿ ರಿಸರ್ವೇಷನ್ ಕೊಡಬೇಕು. ಆದ್ರೆ ಆ ಕೆಲಸ ಆಗಿಲ್ಲ. ಎಷ್ಟು ಹಿಂದುಳಿದ ವರ್ಗದವ್ರಿಗೆ ಮೀಸಲಾತಿ ಕೊಡ್ಬೇಕಂತೇಳಿ ರಿಪೋರ್ಟ್ಗಳು ಬಂದವು, ನಿಮಗೂ ಗೊತ್ತೈತಿ. ಕಾಕಾ ಕಾಲೇಲ್ಕರ್ ರಿಪೋರ್ಟ್ ಬಂತು, ಏನು ಮಾಡೋಕ್ಕಾಗಲಿಲ್ಲ. ಅದನ್ನು ಸ್ಟಾಪ್ ಮಾಡಿ ಮುಂದೆ ಮಂಡಲ್ ಕಮಿಷನ್ ಬಂತು. ಮಂಡಲ್ ಕಮಿಷನ್ ರಿಪೋರ್ಟ್ ಕೊಟ್ಟಿದ್ದ eighty eighty seven eighty eight, ಹೌದೇ? ಅದು ಇಂಪ್ಲಿಮೆಂಟೇಷನ್ ಆಗಿರೋದು ನೈಂಟಿ ಟೂ. ಆತ ಐವತ್ತೆರಡು ಪರ್ಸೆಂಟ್ ಒ ಬಿ ಸಿಗಳದಾರ ಅಂತೇಳಿ ರಿಪೋರ್ಟ್ ಕೊಡ್ತಾನೆ ಮಂಡಲ್. ಕೊಟ್ಟರು ರಿಸರ್ವೇಷನ್ ಎಷ್ಟು? ಇಪ್ಪತ್ತೇಳು ಪರ್ಸೆಂಟು. ಸಂವಿಧಾನದೊಳಗೆ ಐವತ್ತು ಪರ್ಸೆಂಟ್ ಲಿಮಿಟ್ ಎಲ್ಲಿ ಮಾಡಿಲ್ಲ ಸಂವಿಧಾನದಾಗ. ರಿಸರ್ವೇಷನ್ ಇಷ್ಟ ಪರ್ಸೆಂಟ್ ಕೊಡ್ಬೇಕಂತ ಸಂವಿಧಾನ ಎಲ್ಲಿ ನಿರ್ಬಂಧ ಇರಲಿ, ಬಟ್ ಕೋರ್ಟ್ಗಳು ನಿರ್ಬಂಧ ಹೇರ್ತಾವೆ ಈ ದೇಶದಾಗ. ಹೈಕೋರ್ಟ್ಗಳು, ಸುಪ್ರೀಂ ಕೋರ್ಟ್ಗಳು ಐವತ್ತ ಪರ್ಸೆಂಟ್ ರಿಸರ್ವೇಷನ್ ಕೊಡ್ಬೇಕಂತ ನಿರ್ಬಂಧ ಹೇರ್ಯಾವ್ರಿ. ಎಂಬತ್ತೈದು ಪರ್ಸೆಂಟ್ ಇರ್ತಕ್ಕಂಥ ಜನರಿಗೆ ನೀವು thirty two percent reservation declare ಮಾಡಿ, ಏನು ಐವತ್ತು ಪರ್ಸೆಂಟ್ ರಿಸರ್ವೇಷನ್ ಕೊಟ್ರಿ S C S T O B C ಎಲ್ಲ ಕೂಡ. ಅದರೊಳಗೆ ಒ ಬಿ ಸಿಗೆ ತರ್ಟಿ ಟೂ ಪರ್ಸೆಂಟ್ ಕರ್ನಾಟಕದೊಳಗೆ. ಕರ್ನಾಟಕದಾಗ ಒ ಬಿ ಸಿಗಳಿಗೆ ರಿಸರ್ವೇಷನ್ ಕೊಡಕ್ಕೆ ಎಷ್ಟು ಕಮಿಷನ್ ಮಾಡಿದ್ರಿ? ಕಮಿಷನ್ ಎಷ್ಟು ಬಂದಾವ ಹೇಳ್ರಿ? ಸ್ವಾತಂತ್ರ್ಯ ಬಂದಾಗಿಂದ, ಸಂವಿಧಾನ ಜಾರಿ ಆದಾಗಿಂದ ಸಿಕ್ಕಾಪಟ್ಟಿ ಕಮಿಷನ್ ಬಂತು. ನಾಗನಗೌಡ ರಿಪೋರ್ಟ್ ಬಂತು, ಹಾವನೂರು ರಿಪೋರ್ಟ್ ಬಂತು, ಚಿನ್ನಪ್ಪ ರೆಡ್ಡಿ ಆಯೋಗ ಬಂತು, ವೆಂಕಟಸ್ವಾಮಿ ಆಯೋಗ ಬಂತು, ರವಿವರ್ಮ ಕುಮಾರ್ ಕುಮಾರ್ ರಿಪೋರ್ಟ್ ಬಂತು, ದ್ವಾರಕಾನಾಥ್ ರಿಪೋರ್ಟ್ ಬಂತು, ಅವ್ರು ಯಾರೋ ಕೃಷ್ಣಪ್ಪ ಅನ್ನೋರ್ದು ರಿಪೋರ್ಟ್ ಬಂತು, ಕಾಂತರಾಜ್ ರಿಪೋರ್ಟ್ ಬಂತು. ಹೇಳ್ತಾ ಹೋದ್ರೆ ಇನ್ನೂ ಅದಾವ್ರಿ. ಈ ಈ ಎಲ್ಲ ರಿಪೋರ್ಟ್ಗಳು ಸರ್ಕಾರ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ರಿಪೋರ್ಟನ್ನ ತಗೋತೀರಿ. ಒಂದು ಒಂದು ರಿಪೋರ್ಟ್ನಾದ್ರೂ ನೀವು ಎಂದಾದ್ರೂ ಚರ್ಚೆ ಮಾಡಿರಿ? ಯಾವುದೇ ಸರ್ಕಾರ ತಗೊಳ್ರಿ, ಒಂದಾದ್ರೂ ರಿಪೋರ್ಟ್ ಚರ್ಚೆ ಮಾಡಿರಿ? ಪಬ್ಲಿಕ್ಕಿಗೆ ಚರ್ಚೆಗೆ ಬಿಟ್ಟಿರೆ? ಅದರೊಳಗೆ ಏನೈತೆ ಅಂತ ಜನರಿಗೆ ತಿಳಿಸಿ ಹೇಳಿರೆ? ಹೋಗ್ಲಿ, ಒಂದು ರಿಪೋರ್ಟ್ ಆದ್ರೂ ಒಪ್ಕೊಂಡ್ರೆ? ಒಂದು ಆಯೋಗ ಕೊಟ್ಟಿರ್ತಕ್ಕಂತಹ ರಿಪೋರ್ಟಿನ ಶಿಫಾರಸ್ ಪ್ರಕಾರ ರಿಸರ್ವೇಶನ್ ಇಂಪ್ಲಿಮೆಂಟ್ ಮಾಡಿರೆ?
ಜಾರಿ ಜಾರಿ ಮಾಡಿಲ್ಲ.
ಯಾಕೆ ಮಾಡ್ತೀರಿ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ? ಅಂದ್ರೆ ಒ ಬಿ ಸಿಗಳು ಯಾರಂತ ಪತ್ತೆ ಹಚ್ಚಕ್ ಇನ್ನೂ ತನ ಆಗಿಲ್ಲ ಈ ದೇಶದಾಗ. ಒ ಬಿ ಸಿಗಳು ಯಾರಂತೇಳಿ ಪತ್ತೆ ಹಚ್ಚಕ್ ಇನ್ನೂ ತನ ಆಗಿಲ್ಲ ಲೆಕ್ಕ. ಎಲ್ಲ ರಾಜಕೀಯ ಸ್ಟಂಟ್ಗಳು. ಸೊ ಅದಕ್ಕೆ ಇದ್ರ ಬಗ್ಗೆ ನಾ ಅದನ್ನ ಹೇಳಿದೆ, ರಿಸರ್ವೇಶನ್ ಸಂವಿಧಾನದಾಗ ಎಲ್ಲೂ ಕೂಡ ಕಾಲಮಿತಿಯನ್ನ ಹೇರಿಲ್ಲ, ಕಾಲಮಿತಿ ಇಲ್ಲವೇ ಇಲ್ಲ. ಅದರ ಜನರೊಳಗೆ ಏನು ಚರ್ಚೆ ಐತಂದ್ರೆ, ಅಂಬೇಡ್ಕರ್ ಬರೀ ಹತ್ತು ವರ್ಷ ರಿಸರ್ವೇಶನ್ ಕೊಟ್ಟಿದ್ರು, ಅದನ್ನ ಯಾಕೆ ಮುಂದುವರಿಸಿರಿ ಅಂತ ಕೇಳ್ತಾರೆ.
ಐವತ್ತು ವರ್ಷ ಹೇಳಿದ್ವಿ.
ಎಲ್ಲಿ ಐತಿ, ಯಾವ ಅನುಚ್ಛೇದ ಹೇಳ್ತಾವೆ ಹೇಳ್ರಿ? ಮುನ್ನೂರ ತೊಂಬತ್ತೈದು ಅನುಚ್ಛೇದ ಅವಾಗ ಬಂದಿರೋದು, ಈಗ ನಾಲ್ಕುನೂರ ನಲ್ವತ್ನಾಲ್ಕು ಆಗ್ಯಾವ. ಈ ನಾಲ್ಕುನೂರ ನಲ್ವತ್ನಾಲ್ಕು ಅನುಚ್ಛೇದದೊಳಗೆ ಮೀಸಲಾತಿಯನ್ನ ಹತ್ತು ವರ್ಷ ಕೊಡ್ಬೇಕಂತೇಳಿ ಎಲ್ಲಿ ಹೇಳ್ಯಾರ? ಯಾವ ರಿಸರ್ವೇಶನ್ ಹೇಳ್ಯಾರ? ರಿಸರ್ವೇಶನ್ ಬಗ್ಗೆನೂ ಗೊಂದಲ ಐತ್ರಿ. ಪೊಲಿಟಿಕಲ್ ರಿಸರ್ವೇಶನ್ ಬೇರೆ, ಎಜುಕೇಶನಲ್ ರಿಸರ್ವೇಶನ್ ಬೇರೆ, ಎಂಪ್ಲಾಯ್ಮೆಂಟ್ ರಿಸರ್ವೇಷನ್ ಬೇರೆ, ಹೌದಾ?
ಏಷ್ಯನ್ ಜನ್ ಎಜುಕೇಶನ್ ಬೇರೆ. ರಿಸರ್ವೇಷನ್ ಬೇರೆ.
ಎಸ್ ಸಿ ಎಸ್ ಟಿಗಳಿಗೆ ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೆರಡು ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ನ್ಯಾಗ ಅದು ಅನುಚ್ಛೇದಗಳು ಹೇಳ್ತಾವ ರಿಸರ್ವೇಷನ್ ಕೊಡ್ಬೇಕಂತೇಳಿ. ಕಾಲಮಿತಿ ಇರೋದು ಅದಕ್ಕೆ ರೀ. ಎಲ್ಲಿ ಎಜುಕೇಶನ್ ರಿಸರ್ವೇಷನ್ಗೆ, ಎಂಪ್ಲಾಯ್ಮೆಂಟ್ ರಿಸರ್ವೇಷನ್ಗೆ ಕಾಲಮಿತಿ ಇಲ್ಲ.
ಇಲ್ಲ.
ಆಮ್ಯಾಗ ಐವತ್ತು ಪರ್ಸೆಂಟ್ ಕೊಡ್ಬೇಕಂತ ಎಲ್ಲೂ ಕೂಡ ಹೇಳಿಲ್ಲ. ಆಮ್ಯಾಗ ಇಂಥದ ಜಾತಿಯವ್ರು ಕೊಡ್ಬೇಕಂತ ಎಲ್ಲಿ ಹೇಳಿಲ್ಲ.
ಇಲ್ಲ.
ಆರ್ಟಿಕಲ್ ಫಿಫ್ಟೀನ್ ಕ್ಲಾಸ್ ಫೋರ್ ಭಾಳ ಕ್ಲಿಯರ್ ಐತಿ. ಯಾರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದೆ ಬಿದ್ದಾರೋ ಅವ್ರು ಬ್ರಾಹ್ಮಣರೇ ಇರಲಿ, ಅವರು ಸಮಾಜದೊಳಗೆ ಹಿಂದೆ ಬಿದ್ದಾರಂದ್ರ, ಶೈಕ್ಷಣಿಕವಾಗಿ ಹಿಂದೆ ಬಿದ್ದಾರಂದ್ರ ಅವ್ರಿಗೆ ಪ್ರಾವಿಷನ್ಸ್ ಮಾಡ್ಬೇಕಂತ ಹೇಳುತ್ತಾರೆ. ಎಲ್ಲಿ ಜಾತಿ ಅಂತ ಹೇಳ್ತೀಳ್ರಿ? ಸಂವಿಧಾನ ನಮ್ಮ ಮುಂದೈತಿ, ಅನುಚ್ಛೇದಗಳು ಕ್ಲಿಯರ್ ಅದಾವ, ಆದ್ರೂ ಗೊಂದಲ ಕ್ರಿಯೇಟ್ ಮಾಡಕತ್ತೀವಿ. ಸಂವಿಧಾನ ನಮ್ಮ ಕಣ್ಣಿದ್ರಿಗೆ ಐತಿಲ್ರಿ, ನಾವು ತೆಗೆದು ನೋಡ್ಬೇಕಲ್ಲ. ಅದನ್ನ ನಾವು ಯಾರು ಅದನ್ನ ಮಾಡಕತ್ತಿಲ್ಲ, ಆ ಕೆಲಸ ಮಾಡಕತ್ತಿಲ್ಲ. ಎಷ್ಟು ಸಾಧ್ಯ ಐತೆ ಅಷ್ಟು ರಿಸರ್ವೇಷನ್ ಬಗ್ಗೆ ಗೊಂದಲಗಳು ಕ್ರಿಯೇಟ್ ಆಗ್ಬೋದು. ಸೊ ಇದು ದೊಡ್ಡ ಒಂದು ಕುತಂತ್ರ. ಇದನ್ನ ಇದರೊಳಗೆ ಇದಕ್ಕೆ ಇದಕ್ಕೆ ಒಂದು ಕ್ಲಾರಿಟಿ ಕೊಡ್ಬೇಕಾಗೈತಿ. ಅದಕ್ಕೆ ಸೊ ನಾವು ಆ ಕೆಲಸನ ಮಾಡಕತ್ತೀವಿ. ನಮಗೆ ನಿಮ್ದೆಲ್ಲರೂ ಸಹಕಾರ ಇರಲಿ.
ಆಗಲಿ ಸರ್, ಚರ್ಚೆ ಎಲ್ಲ.